Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮನಿ ಸೇವಿಂಗ್ ಟಿಪ್ಸ್ಗೆ ಇದೊಂದು 3 ರೂಲನ್ನು ನಾವು ಬಂದು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಈ ಒಂದು ವರ್ಷದ ಒಂದು ಗೋಲನ್ನು ನಾವು ಬಂದು ಅಚೀವ್ ಮಾಡ್ಬೋದು. ಈಗ ಬಂದು ನೀವು ಮನಿ ಸೇವ್ ಮಾಡಬೇಕು ಅಂತ ಈಗ ಫಿಕ್ಸ್ ಆಗಿದ್ದೀರಾ ಅಂದರೆ, ಇಲ್ಲ ಮುಂದಿನಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಂತಂದರೆ, ಇನ್ನು ಕೆಲವೊಂದು ಚೇಂಜಸ್ ಮತ್ತು ಯಾವ ಥರ ಮನಿಯನ್ನು ಸೇವ್ ಮಾಡೋದು, ಯಾವ ರೀತಿ ನಾವು ಬಂದು ನಮ್ಮ ಗೋಲನ್ನು ಬಂದು ಅಚೀವ್ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಯಾಕಂದರೆ ತುಂಬ ಜನರಿಗೆ ಹಣ ಸೇವ್ ಮಾಡಬೇಕು, ನಾನು ಬಂದು ಏನಾದರೂ ಒಂದು ಪರ್ಚೇಸ್ ಮಾಡಬೇಕು, ಯಾವುದಾದ್ರೂ ಒಂದು ಒಡವೆನ ತೊಗೋಬೇಕು, ಇಲ್ಲ ಏನೋ ಒಂದು ಅವ್ರ ಗೋಲ್ ಇರುತ್ತೆ. ಸೊ ಅದನ್ನು ಅಚೀವ್ ಮಾಡೋದಕ್ಕೆ, ಇಲ್ಲ ಎಮರ್ಜೆನ್ಸಿ ಫಂಡ್ ಆಗಿರಬೇಕು ಅನ್ನೋದಕ್ಕೆ ಏನೋ ಒಂದು ಮನೆಯಲ್ಲಿ ದುಡ್ಡು ಅನ್ನೋದು ಒಂದು ಎಮರ್ಜೆನ್ಸಿಯಾಗೂ ಇರಬೇಕು. ಮನಿ ಸೇವಿಂಗ್ ಅನ್ನೋದು ಕಂಟಿನ್ಯೂಸ್ ಆಗಿ ನಡೀತಾ ಇರಬೇಕು. ನಾವು ಹೇಗೆ ಡೇ ಟು ಲೈಫಲ್ಲಿ ರುಟೀನ್ ನಮ್ದು ಹೇಗಿದೆ, ಬೆಳಗ್ಗೆ ಎದ್ದೊಳ್ತೀವಿ, ನಾರ್ಮಲಾಗಿ ಫ್ರೆಶ್ ಅಪ್ ಆಗ್ತೀವಿ, ಒಳ್ಳೆ ಟಿಫನ್ ಮಾಡ್ತೀವಿ, ಫ್ರೆಶ್ ವೆಜಿಟೇಬಲ್ಸ್ ಆಗಲಿ ಫ್ರೂಟ್ಸ್ ಆಗಲಿ, ಯಾವ ರೀತಿ ನಾವು ಡೈಲಿ ರುಟೀನಲ್ಲಿ ದಿನಾ ಕೆಲಸಗಳಲ್ಲಿ ನಮ್ಮ ಆಹಾರ ಪದ್ಧತಿ ಆಗ್ಬೋದು, ಇಲ್ಲ ನಮ್ಮ ಮನೆ ಕೆಲಸಗಳಾಗ್ಬೋದು, ಯಾವ ರೀತಿ ಬಂದು ನಾವು ಒಂದು ರೀತಿ ಡಿಸಿಪ್ಲಿನಿಂದ ಮಾಡ್ಕೊಂಡು ಹೋಗ್ತೀವೋ ಅದೇ ಥರನೇ ಮನಿ ಸೇವಿಂಗ್ ಅನ್ನೋದು ಕೂಡ ಒಂದು ಗೋಲ್. ಇದನ್ನು ಬಂದು ನಾವು ನಮ್ಮ ರುಟೀನಲ್ಲಿ ನಾವು ಅದನ್ನು ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಸೊ ಈಗ ಮೊದಲನೇದಾಗಿ ಹಣ ಅನ್ನೋದು ಒಂದು ಒಡವೆ ತಗೊಳ್ಳೋದಕ್ಕೇನೆ, ಇಲ್ಲ ಒಂದು ಸೈಟ್ ತಗೊಳ್ಳೋದಕ್ಕೇನೆ, ಒಂದು ಮನೆ ಕಟ್ಟೋದಕ್ಕೇನೆ, ಇಲ್ಲ ಅಂತಂದರೆ ಏನೋ ಒಂದು ಖರ್ಚು ಮಾಡೋದಕ್ಕೆ ಅಂತ ಮಾತ್ರನೇ ಮನಸ್ಸಲ್ಲಿ ನೀವು ಅಂದ್ಕೊಳ್ಬೇಡಿ. ಅದೊಂದು ಎಮರ್ಜೆನ್ಸಿ ಫಂಡಿಂಗಲ್ಲೂ ಕೂಡ ನೀವು ಅದನ್ನು ಒಂದು ಫಿಕ್ಸ್ ಮಾಡ್ಕೋಬೇಕು. ತುಂಬ ಜನ ಮನಿ ಸೇವ್ ಮಾಡಿರ್ತಾರೆ, 1 ಲ್ಯಾಕ್ ಮಾಡಿರ್ತಾರೆ ಅಂದ್ಕೊಳ್ಳೋಣ. 1 ಲ್ಯಾಕ್ಗೂ ಗೋಲ್ಡನ್ನು ಪರ್ಚೇಸ್ ಮಾಡ್ತಾರೆ. ಈಗ ಒಂದು 10 ಲಕ್ಷ ಕೂಡಿಟ್ಟಿರ್ತಾರೆ ಅಂದರೆ 10 ಲಕ್ಷಕ್ಕೂ ಮೀರಿನೇ ಸೈಟನ್ನು ತಗೋತಾರೆ. ಮನೆ ಕಟ್ಟಬೇಕು ಅಂತ ಪ್ಲ್ಯಾನ್ ಹಾಕಿರ್ತಾರೆ, ಮನೆಗೂ ಖರ್ಚಿಗೂ ಮೀರಿ ಹೆಚ್ಚಾದ ಖರ್ಚನ್ನು ಸಾಲ ಮಾಡಿ ಮಾಡಿರ್ತಾರೆ. ಸೊ ಆ ರೀತಿ ಇಲ್ಲದೆ ಅದ್ರ ಒಳಗಡೆ ಇನ್ನು ಅದರಲ್ಲೂ ಸೇವ್ ಮಾಡೋಕ್ಕಾಗತ್ತಾ ಅಂತ ಯೋಚನೆ ಮಾಡಬೇಕು. ಸೊ ಇದು ಮನಿ ಸೇವಿಂಗಲ್ಲಿ ನಮಗೆ ಎಮರ್ಜೆನ್ಸಿಯಾಗಿ ದುಡ್ಡು ಬೇಕಲ್ಲ, ಅದನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಮೊದಲನೇದಾಗಿ ಬಂದು ಸ್ಮಾರ್ಟ್ ಬೈಯಿಂಗ್. ಸ್ಮಾರ್ಟ್ ಬೈಯಿಂಗ್ ಅಂತ ಬಂದಾಗ ಇದು ಎಲ್ಲ ವಿಷಯದಲ್ಲೂ ಆಗುತ್ತೆ. ಪ್ರಾವಿಷನ್ಸ್ ಆಗ್ಬೋದು, ಬಟ್ಟೆ ಆಗ್ಬೋದು, ಚಿನ್ನ ಆಗ್ಬೋದು, ಸೈಟ್ ಆಗ್ಬೋದು, ಒಂದು ಮನೆ ಆಗ್ಬೋದು, ಏನನ ಇರಲಿ, ಏನಾದರೂ ಇರಲಿ, ನೀವು ದುಡ್ಡು ಕೊಟ್ಟು ಒಂದು ವಿಷಯವನ್ನು ಪರ್ಚೇಸ್ ಮಾಡ್ತೀನಿ ಅನ್ನುವಾಗ ಸ್ಮಾರ್ಟ್ ಬೈಯಿಂಗ್ ಇರಬೇಕು. ಸ್ಮಾರ್ಟ್ ಬೈಯಿಂಗ್ ಅಂತ ಬಂದಾಗ ಇದು ನನಗೆ ಈಗ ಮುಖ್ಯನಾ, ಇದು ನಾನು ಪಡ್ಕೊಂಡ್ರೆ ನಾನು ತುಂಬ ಸಂತೋಷವಾಗಿರ್ತೀನಾ, ಸೊ ಈ ಒಂದು ವಸ್ತುವನ್ನು ನಾನು ಪಡ್ಕೊಳ್ಳೋದ್ರಿಂದ ನನಗೆ ಟೆಂಪೋವರಿಯಾಗಿ ಸಂತೋಷ ಸಿಗುತ್ತಾ, ಇಲ್ಲ ಪರ್ಮನೆಂಟಾಗಿ ಸಂತೋಷ ಸಿಗುತ್ತಾ. ಈಗ ಬಂದು ಒಂದು ಡ್ರೆಸ್, ಈಗ ಬಂದು ಒಂದು ನಾನು ಫಾರ್ ಎಕ್ಸಾಂಪಲ್ ನಾನು ಹಾಕೊಂಡಿರೋ ಕುರ್ತಿನೇ ಬಂದು ಚೆನ್ನಾಗಿತ್ತು, ತೊಗೊಂಡಾಗ ತುಂಬಾ ಚೆನ್ನಾಗಿತ್ತು. 250 ರುಪೀಸ್ಗೆ ನಾನು ಬಂದಿದ್ದು ಬ್ರ್ಯಾಂಡೆಡ್ ಕುರ್ತಿನೇ ತೊಗೊಂಡಿದ್ದೆ. ಆಲ್ಮೋಸ್ಟ್ 1 ಇಯರ್ ಆಯಿತು. ನೀವು ನನ್ನ ವ್ಲಾಗ್ಸ್ ನೋಡಿದ್ರೆ ಗೊತ್ತಿರುತ್ತೆ, ಇದು ನಾನು ಹಾಕೊಂಡಿರ್ತೀನಿ ಜಾಸ್ತಿ. ಈಗಿದು ಬಂದು ಹಳೇದಾಯಿತು, ಬಾಳಿಕೆ ಚೆನ್ನಾಗಿ ಬಂತು. ಸೊ ನನಗೆ ಆ ಟೈಮಲ್ಲಿ ಅದು ಇಂಪಾರ್ಟೆಂಟ್ ಇತ್ತು. ಸೊ 1 ಇಯರ್ವರೆಗೂ ಬಾಳಿಕೆ ಬಂದಿದೆ, ಇದು ಇಂಪಾರ್ಟೆಂಟಾಗಿ ಇರುತ್ತೆ. ಅದೇ ಇವಾಗ ಇದೇ ಥರ ಕುರ್ತಿ ನನ್ನ ಹತ್ರ ಹತ್ತಿರತ್ತೆ, ನಾನು ಮತ್ತೆ ಬಂದು ಮತ್ತೆ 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 ಪರ್ಚೇಸ್ ಮಾಡುವಾಗ ಅದರಿಂದ ನನಗೆ ಟೆಂಪರರಿ ಸಂತೋಷ ಮಾತ್ರನೇ ಸಿಗೋದು. ಸೊ ಬಾಳಿಕೆ ಬರುವಂಥ ವಿಷಯಗಳು ಮತ್ತು ಬಾಳಿಕೆ ಬರುವಂತಹ ಒಂದು ವಸ್ತುಗಳು, ಅದರಿಂದ ನಮಗೆ ಪರ್ಮನೆಂಟ್ ಖುಷಿ ಸಿಗುತ್ತೆ. ಸೊ ಅದರಿಂದ ಒಂದು ಒಳ್ಳೆ ಇನ್ವೆಸ್ಟು ಸಿಗುತ್ತೆ. ಸೊ ಇದು ಬೈ ಮಾಡೋದ್ರಿಂದ ನನಗೆ ಒಳ್ಳೆಯದು, ಇದು ನನಗೆ ಅವಶ್ಯಕತೆ ಇದೆ ಅಂತ ನೀವು ಎಲ್ಲ ವಸ್ತುಗಳನ್ನು ಕ್ಯಾಲ್ಕುಲೇಟ್ ಮಾಡುವಾಗ ಇದು ಸ್ಮಾರ್ಟ್ ಬೈಯಿಂಗ್ ಅನ್ಸ್ಕೊಳ್ಳುತ್ತೆ. ಈಗ ಉದಾಹರಣೆಗೆ ನೀವು ಒಂದು ಡಿಮಾರ್ಟ್ಗೆ ಹೋಗ್ತೀರಾ, ಆಫರಲ್ಲಿ ಯಾವುದೋ ಒಂದು ನಿರ್ಮಾ ಪುಡಿ ಬಿಟ್ಟಿರ್ತಾರೆ, ಆದರೆ ನಿಮ್ಮ ಹತ್ರ ಆಲ್ಮೋಸ್ಟ್ ಮನೇಲಿ ಬಂದು ಒಂದು 5 kg ಮೊದಲೇ ತೆಗೆದಿಟ್ಕೊಂಡಿರ್ತೀರಾ, ಆಫರಲ್ಲಿ ಸಿಕ್ತು ಅಂತ ಹೇಳಿ ತೊಗೊಳ್ತೀರಾ, ಬಟ್ ಅದ್ರ ಕ್ವಾಲಿಟಿನೂ ಕಮ್ಮಿ ಇರುತ್ತೆ, ಎಕ್ಸ್ಪೈರಿ ಡೇಟ್ ಕೂಡ ಬೇಗ ಹತ್ರ ಇರುತ್ತೆ. ಸೊ ಅದು ನಿಮಗೆ ಮುಖ್ಯ ಆಗಲ್ಲ. ಸೊ ಆವಾಗ ಅದನ್ನು ಬೇಡ ಅಂತ ನೀವು ರಿಜೆಕ್ಟ್ ಮಾಡ್ಬೋದು. ಒಂದು ವೇಳೆ ಮನೇಲಿ ಇಲ್ಲ ಅಂದರೆ ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ಎಲ್ಲ ಒಂದು ಕಾಳಿಂದ ಹಿಡಿದು ಒಂದು ಸಾಸಿವೆವರೆಗೂ ಸೇರಿ ನಾನು ಹೇಳ್ತಾ ಇದ್ದೀನಿ. ಈಗ ಬಂದು ಒಂದು ನೀವು ಒಂದು ತೊಗರಿ ಬೇಳೆನೇ ತೊಗೊಳ್ತಾ ಇದ್ದೀರಾ, ಅದು ಚೆನ್ನಾಗಿದೆಯಾ, ಅದು ಕ್ವಾಲಿಟಿ ಚೆನ್ನಾಗಿದೆಯಾ, ಮನೇಲಿ ಇದೆಯಾ ಮನೇಲಿ ಇಲ್ವಾ, ಇದನ್ನೆಲ್ಲ ಯೋಚನೆ ಮಾಡಿ ತೊಗೋಬೇಕಾಗುತ್ತೆ. ಮನೇಲಿ ಇತ್ತು ಅಂದರೆ ಸ್ವಲ್ಪ ತೊಗೋಬೇಕು, ಮನೇಲಿ ಇಲ್ಲ ಅಂದರೆ ಆಫರಲ್ಲಿ ಬಿಟ್ಟಿದ್ದಾರೆ ಅಂದರೆ ಸ್ವಲ್ಪ ಜಾಸ್ತಿ ತೊಗೋಬೋದು. ಸೊ ಈ ರೀತಿ ಪ್ರತಿಯೊಂದು ಅಷ್ಟೇ ನಾವು ಸ್ಮಾರ್ಟಾಗಿ ಯೋಚನೆ ಮಾಡಿ ಒಂದೊಂದೂ ಅಷ್ಟೇ ತಗೊಳ್ಳುವಾಗ ನಮಗೆ ಬಂದು ಅದು ಒಳ್ಳೆ ರೀತಿಯಾಗೇ ಅದು ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ದುಡ್ಡು ಕೂಡ ಉಳಿತಾಯ ಆಗುತ್ತೆ. ಈಗ ನೀವು ಬಂದು ಒಂದು 10,000 ಇಟ್ಕೊಂಡಿದ್ದೀರಾ ಕೈಯಲ್ಲಿ, ಈಗ ಡಿಮಾರ್ಟಿಗೆ ಹೋಗ್ತಾ ಇದ್ದೀರಾ ಇಲ್ಲ ಸೂಪರ್ ಮಾರ್ಕೆಟಿಗೆ ಹೋಗ್ತಾ ಇದ್ದೀರಾ, ನಿಮ್ಮ ಮನೆಗೆ ಯಾವಾಗೂ ಒಂದು ಪರ್ಚೇಸ್ ಒಂದು 4,500 4,000ದಲ್ಲಿ ಮುಗಿಯುತ್ತೆ ಅಂದರೆ ನಿಮಗೆ ಮನ್ಸು ಕಂಟ್ರೋಲ್ ಇಲ್ದಿರ 6,000 8,000ವರೆಗೂ ಪರ್ಚೇಸ್ ಮಾಡೋದಕ್ಕೆ ಚಾನ್ಸ್ ಇದೆ. ಅದೇ ಸ್ಮಾರ್ಟ್ ಬೈಯಿಂಗ್ ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ಅದನ್ನ 3,000 3,500ಕ್ಕೆ ನೀವು ಆ ಖರ್ಚನ್ನು ಎಳ್ಕೊಂಬರ್ಬೋದು. ಸೊ ಹಿಂದಕ್ಕೆ ದುಡ್ಡನ್ನು ನಾವು ಖರ್ಚನ್ನ ಹೇಳ್ಕೊಳ್ಳೋವಾಗ ಖಂಡಿತವಾಗ್ಲೂ ದುಡ್ಡು ನಮಗೆ ಮುಂದಕ್ಕಾಗುತ್ತೆ. ಇದು ಸ್ಮಾರ್ಟ್ ಬೈಯಿಂಗ್ ಅಂತ ಅನ್ಸ್ಕೊಳ್ಳುತ್ತೆ. ಈಗ ನೀವು ಒಂದು ಗೋಲ್ಡ್ ಪರ್ಚೇಸ್ ಮಾಡೋಕೆ ಹೋಗ್ತಿದ್ದೀರಾ, ಇದು ಮನಿ ಸೇವಿಂಗ್ ತಾನೇ, ತೊಗೋಬೋದು ತಾನೇ ನೀವು ಅನ್ಕೋಬೋದು. ಖಂಡಿತವಾಗ್ಲೂ ತೊಗೊಳ್ಳಿ, ಬೇಡ ಅಂತ ನಾನು ಹೇಳ್ತಿಲ್ಲ. ಈಗ 1 ಲಕ್ಷಕ್ಕೆ ನೀವು ತಗೋತಾ ಇದ್ದೀರಾ ಅಂತಂದರೆ 1 ಲಕ್ಷದ ಒಳಗಡೆನೆ ಆದಷ್ಟು ನೋಡಿ, ಅದ್ರ ಮೇಲೆ ನೀವು ನೋಡುವಾಗ ಇರೋ ಖರ್ಚು ಅದಕ್ಕಿಂತ ಹೆಚ್ಚಾದ ಖರ್ಚು ನಿಮ್ಮ ಕೈಯಿಂದ ಹೋಗುತ್ತೆ. ಸೇವಿಂಗ್ ಅಂತ ನಿಮ್ಮ ಹತ್ರ ಯಾವುದೂ ಇರಲ್ಲ. ಸೊ ಈಗ 1 ಲಕ್ಷಕ್ಕೆ ತಗೋತೀನಿ ಅಂತ ಪ್ಲ್ಯಾನ್ ಹಾಕಿದರೆ ಅಟ್ಲೀಸ್ಟ್ 1,10,000 ಇಲ್ಲ 1,20,000 ನಿಮ್ಮ ಹತ್ರ ದುಡ್ಡು ಕೂಡಿಟ್ಟಿರುವಂಥ ಹಣನೇ ಇರಬೇಕು. ಒಂದು 20,000 ನಿಮಗೆ ಅಂತ ಒಂದು ಫಂಡ್ ಇಟ್ಕೊಂಡು ಇನ್ನು ಮಿಕ್ಕಿದ ದುಡ್ಡಿಗೆ ನೀವು ಒಡವೆಯನ್ನು ಪರ್ಚೇಸ್ ಮಾಡ್ಬೋದು. ಏನೇ ಆಗಿರಲಿ, ಅದು ಒಂದು ಇನ್ವೆಸ್ಟ್ಮೆಂಟೇ ಆಗಿರಲಿ, ಅದು ಏನೇ ಆಗಿರಲಿ, ನಿಮ್ಮ ಹತ್ರ ಮನಿ ಸೇವಿಂಗ್ ಇದೆ ಅಂತಂದಾಗ ಆ ಮನಿ ಸೇವಿಂಗಲ್ಲೂ ಸೇವ್ ಮಾಡೋದಕ್ಕೆ ಟ್ರೈ ಮಾಡಿ. ಇದು ಎರಡನೇ ರೂಲ್ ಆಗುತ್ತೆ. ಫಸ್ಟು ಸ್ಮಾರ್ಟ್ ಬೈಯಿಂಗ್ ಆಗುತ್ತೆ, ಎರಡನೇದು ಬಂದು ಇದು ಮನಿ ಸೇವಿಂಗಲ್ಲೂ ಸೇವಿಂಗ್ ಮಾಡೋದು ಹೇಗೆ ಅಂತ. ಸೊ ಇದನ್ನು ನಾನು ತೊಗೊಳ್ತಾ ಇದ್ದೀನಿ ಕರೆಕ್ಟು, ಬಟ್ ನನಗೆ ಎಮರ್ಜೆನ್ಸಿಗೆ ನಾಳೆ ಏನಾದರೂ ಬೇಕು ಅಂದರೆ ಏನು ಮಾಡೋದು? ಯಾಕಂದರೆ ಇನ್ನೂ 10-20 ಸಾವಿರ ಕೂಡಿಡೋದಕ್ಕೆ 2-3 ತಿಂಗಳಾಗುತ್ತೆ. ಅಲ್ಲಿವರೆಗೂ ನನಗೇನಾದರೂ ಒಂದು ಫಂಡ್ ಬೇಕು ಅಂದರೆ ನಾನು ಯಾರ ಹತ್ರ ಕೇಳೋದು? ಸೊ ಈ ರೀತಿ ಯೋಚನೆಗಳನ್ನು ಮಾಡಬೇಕು. ಮನೆ ಕಟ್ಟೋರು ಅಷ್ಟೇ, ಸೈಟ್ ತಗೊಳ್ಳೋರು ಅಷ್ಟೇ, ಇಲ್ಲ ಒಂದು ಜಾಗ ತಗೋತಾ ಇದ್ದೀರಾ, ಏನೋ ಒಂದು ಬಿಗ್ ಅಮೌಂಟ್ ನೀವು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಒಂದಷ್ಟು ದುಡ್ಡು ನಿಮ್ಮ ಹತ್ರ ಇಟ್ಕೊಳ್ಳಿ, ಅದಾದಮೇಲೆ ನೀವು ಪರ್ಚೇಸ್ ಮಾಡಿ. ಈಗ 90% ಖರ್ಚು ಮಾಡಿ 10% ನಿಮ್ಮ ಹತ್ರ ಇಟ್ಕೊಳ್ಳಿ ಅಂತಲೇ ಹೇಳ್ತಾ ಇರೋದು. ಆ್ಯಂಡ್ ನೆಕ್ಸ್ಟು ಮೂರನೇ ವಿಷಯ ಬಂದು ಕಂಪ್ಲೀಟಾಗಿ ಇದನ್ನು ಬಂದು ನೀವೊಂದು ಡೈರಿಯಲ್ಲೋ ಒಂದು ಪೇಪರಲ್ಲೋ ಇಲ್ಲ ಒಂದು ಬುಕ್ಕಲ್ಲೋ ಬರೆದಿಟ್ಕೊಳ್ಳಿ. ಏನಂದರೆ ನಾನು ಕನ್ಸಿಸ್ಟೆನ್ಸಿಯಿಂದ ಹಣ ಕೂಡಿಡ್ತಾ ಇದ್ದೀನ. ಈಗ ನಿಮ್ಮ ಉದಾಹರಣೆಗೆ ನಿಮ್ಮ ಸಂಪಾದನೆ ಬಂದು 40,000ನೋ ಇಲ್ಲ ನಿಮ್ಮ ಸಂಪಾದನೆ ಬಂದು 30,000 ಇರ್ಬೋದು. ಒಂದು 30,000 ಸಂಪಾದನೆ ಇದೆ ಅಂದರೆ ಅಟ್ಲೀಸ್ಟ್ ಒಂದು 5,000 ಆದರೂ ನಿಮ್ಮ ಖರ್ಚುಗಳು ಏನೇನಿದೆ ನಿಮ್ಮ ಲಿಸ್ಟ್ ಔಟ್ ಮಾಡ್ಕೊಳ್ಳಿ. ನಿಮಗೆ ಖರ್ಚು ಅವಶ್ಯಕತೆವಾದಂಥ ಖರ್ಚು, ಮತ್ತು ವೇಸ್ಟಾಗಿ ಎಲ್ಲಿ ಖರ್ಚು ಮಾಡ್ತಾ ಇದ್ದೀರಾ, ಮತ್ತು ಎಲ್ಲಿ ನೀವು ದುಡ್ಡನ್ನು ಬಂದು ಹೋಗೋದಕ್ಕೆ ಬಿಡ್ತಾ ಇದ್ದೀರಾ ವೇಸ್ಟಾಗಿ, ಎಲ್ಲಿ ಬೇರೆ ಕಡೆ ಸುತ್ತಾಡೋದು, ಮಾಲದು ಇದು ಫಿಲಮ್ ಅಂತವು ಇಂಥವೆಲ್ಲ ಹೋಗಿ ನೀವು ಬಂದು ಯಾವ ಖರ್ಚನ್ನು ಬಂದು ವೇಸ್ಟ್, ಇದು ನನಗೆ ಬೇಡ, ಇದಿಲ್ದಿರ ಇದ್ದರೂ ನಂಗೆ ನಡೆಯುತ್ತೆ ಅಂತ ಅಂದ್ಕೊಳ್ತೀರಾ. ಸೊ ಅದನ್ನು ಬಂದು ಕಮ್ಮಿ ಮಾಡ್ಕೋಬೋದು. ಈಗ ಈ ತಿಂಗಳು ಬಂದು ನೀವು ಒಂದು 30,000 ಸಂಪಾದನೆ ಮಾಡಿದ್ದೀರಾ, ಒಂದು 10,000 15,000 ಖರ್ಚು ಮಾಡಿದ್ದೀರಾ, 15,000 ಉಳಿದಿದೆ. ಅದರಲ್ಲಿ ಬಂದು 10,000 ಕೂಡಿಡೋದಕ್ಕೆ ನೋಡ್ತಾ ಇದ್ದೀರಾ, ಇನ್ನು 5,000 ಖರ್ಚು ಮಾಡೋದಕ್ಕೆ ನೋಡ್ತಿದ್ದೀರಾ. ಆ 5,000ದ ಖರ್ಚು ಮಾಡಿಲ್ಲ ಅಂದರೂ ನಡೆಯುತ್ತೆ ಅಂದರೆ ಅದನ್ನು ನೀವು ಸೇವಿಂಗಲ್ಲೇ ಹಾಕ್ಬೋದಲ್ವಾ. ಸೊ ಈ ತಿಂಗಳು ನಾನೊಂದು 3,000 ವೇಸ್ಟಾಗಿ ಖರ್ಚು ಮಾಡಿದ್ದೀನಿ ಅಂದರೆ ಬರೋ ತಿಂಗಳಿಗೆ ಅದನ್ನು 2,000ವಾಗಿ ಕಮ್ಮಿ ಮಾಡ್ಕೋಬೇಕು. ಅದಕ್ಕೆ ಬರೋ ತಿಂಗಳು ನೆಕ್ಸ್ಟ್ ತಿಂಗಳಿಗೆ 1,000ವಾಗಿ ಅದನ್ನು ಕಡಿಮೆ ಮಾಡ್ಕೊಳ್ತಾ ಬರಬೇಕು. ಸೊ ಸೇವಿಂಗ್ಸಲ್ಲಿ ಹಾಕೋದಕ್ಕೆ ನೋಡಿ, ಈ ಖರ್ಚು ನಾನು ಮಾಡಿಲ್ಲ ಅಂದರೂ ನಡೆಯುತ್ತೆ, ನಾನು ನೆಮ್ಮದಿಯಾಗೇ ಇರ್ತೀನಿ. ಆಲ್ಟರ್ನೇಟಿವ್ ಆಗಿ ಎಷ್ಟೋ ಸಂತೋಷದ ವಿಷಯಗಳನ್ನ ನಾವು ಮನೇಲೇ ಕಳಿಬೋದು. ಈಗ ಫಿಲಮ್ಗೆ ಹೋಗಿ ನಾವು ಫಿಲಮ್ ಮಾಲ್ಗೆ ಹೋಗಿ ಖರ್ಚು ಮಾಡಬೇಕು ಅನ್ನೋದೇನಿಲ್ಲ. ಒಂದು ಸ್ವಲ್ಪ ದಿವಸ ಬಿಟ್ಟರೆ ನೆಟ್ಫ್ಲಿಕ್ಸಲ್ಲೋ ಇಲ್ಲ ZEE5 ಅಲ್ಲೋ ಇಲ್ಲ ಅಮೆಝಾನಲ್ಲೋ ಖಂಡಿತವಾಗ್ಲೂ ಬಿಟ್ಟೇ ಬಿಡ್ತಾರೆ. ಸೊ ಅವಾಗ ನೋಡ್ಕೋಬೋದು ಅಂತ ಕಾಂಪ್ರಮೈಸ್ ಮಾಡಿಕೊಂಡು ಆ ದುಡ್ಡನ್ನು ಉಳಿತಾಯ ಮಾಡ್ಬೋದು. ಅದಕ್ಕೆ ಅಂತ ಅದನ್ನೇ ಮಾಡಿ ಅಂತನೂ ಅಂತಲ್ಲ, ನಿಮ್ಗೆ ತುಂಬ ಇಷ್ಟ, ತುಂಬ ನನಗೆ ಅದು ನೋಡಬೇಕು ಅನ್ನಿಸ್ತಾ ಇದೆ, ನನಗೊಂದು ಚೇಂಜ್ ಬೇಕು, ಒಂದು ಅಪ್ಡೇಟ್ ಬೇಕು ಲೈಫಲ್ಲಿ ಅನ್ನೋರು ನೀವು ಹೋಗಿ ಬರ್ಬೋದು ಹೊರಗಡೆ. ಅದಕ್ಕೆ ಅಂತ ಅದನ್ನೇ ಮಾಡಿ ಅಂತನೂ ಅಲ್ಲ, ತೀರಾ ಕಡಿಮೆ ಮಾಡ್ಕೊಳ್ಳಿ ಅಂತನೂ ಅಲ್ಲ, ಬ್ಯಾಲೆನ್ಸ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ನೀವು ಬಂದು ವಾರಕ್ಕೆ ಒಂದು 4 ಸತಿ ಹೊರಗಡೆ ಹೋಗೋರಾದರೆ 2 ಸತಿಯಾಗಿ ಮಾಡ್ಕೊಳ್ಳಿ. ಇನ್ನು 2 ಸತಿನ ಬಂದು ಆದಷ್ಟು ದುಡ್ಡು ಸೇವಿಂಗನ್ನು ಮಾಡ್ಕೊಳ್ಳಿ. ಅದಕ್ಕೆ ಅಂತ ಒಂದು ಸತಿನೂ ಹೋಗಬೇಡಿ ಅಂತ ನಾನು ಹೇಳ್ತಿಲ್ಲ. ಸೊ ಆದಷ್ಟು ಖರ್ಚನ್ನು ಕಡಿಮೆ ಮಾಡ್ತಾ ಉಳಿಸ್ತಾ ಬರೋ ಗೋಲನ್ನು ಬಂದು ನಾವು ರೀಚ್ ಮಾಡ್ಕೋಬೋದು. ಸೊ ಇಷ್ಟು ವಿಷಯನ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ದುಡ್ಡನ್ನು ಕೂಡಿಡೋದಕ್ಕೆ ಈ ಮೈಂಡ್ ಸೆಟ್ಗಳು ನಿಮ್ಗೆ ಯೂಸ್ ಆಗುತ್ತೆ. ಒಂದು ಸ್ಮಾರ್ಟ್ ಬೈಯಿಂಗು, ಇನ್ನೊಂದು ಸ್ವಲ್ಪ ದುಡ್ಡನ್ನು ಇಟ್ಕೊಂಡು ಇನ್ನು ಸ್ವಲ್ಪ ದುಡ್ಡಲ್ಲಿ ನೀವು ಖರ್ಚು ಮಾಡುವಂಥದ್ದು, ಇನ್ನೊಂದು ವೇಸ್ಟ್ ಖರ್ಚುಗಳನ್ನು ಉಳಿತಾಯ ಮಾಡುವಂಥದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.